ಹಾಯ್, ಹಲೋ, ನಮಸ್ಕಾರ ಆ್ಯಂಡ್ welcome back. Diet ಬಗ್ಗೆ ಹೇಳಿ, ಬೆಳಗ್ಗೆ ಏನು ತಿನ್ನಬೇಕು, ಮಧ್ಯಾಹ್ನ ಏನು ತಿನ್ನಬೇಕು, ಈ ಮತ್ತು ಹೇಗೆ ತಿನ್ನಬೇಕು ಅಂತಲ್ವಾ. ವೆರಿ ಕ್ವಿಕ್ಕಾಗಿ ಒಂದು ಎರಡು ಮೂರು ನಿಮಿಷದಲ್ಲಿ ಈ ವಿಡಿಯೋ ನೋಡೋಣ. ತೂಕ ಕಡಿಮೆ ಮಾಡ್ಕೋಬೇಕು ಅಂದವರು ಫಸ್ಟು ನೀವು ಮಾಡಬೇಕಾಗಿರೋದೇನು ಹೇಳಿ ಏನು ಹೇಳಿ ಏನು ತಿನ್ನಬೇಕು ಅನ್ನೋದಕ್ಕಿಂತ ಏನು ತಿನ್ನಬಾರ್ದು ಅಂತ ಹೇಳ್ತೀನಿ. ಮೊದಲು ನೀವು ಅವಾಯ್ಡ್ ಮಾಡಬೇಕಾಗಿರೋದು ಶುಗರ್, ರಿಫೈನ್ಡ್ ಶುಗರ್. ಬೆಳ್ಳಗೆ ಚೆನ್ನಾಗಿ ಕಾಣುತ್ತೆ, ರುಚಿಯಾಗಿರುತ್ತೆ. ಕಾಫಿಗೆ ಶುಗರ್ ಹಾಕೊಳ್ತೀವಿ, ಸ್ವೀಟ್ ಮಾಡಬೇಕಾದ್ರೂ ಶುಗರ್ ಒಂದೊಂದು ಬಟ್ಲ ಹಾಕೊಳ್ತೀವಿ. ಮೊದಲು ಶುಗರ್ನ ಅವಾಯ್ಡ್ ಮಾಡಿ. ಸೊ ಶುಗರ್ ಅವಾಯ್ಡ್ ಮಾಡ್ತಾ ಇದ್ದಂಗೆ ಒಂದು ಸ್ಟೆಪ್ ಗೆದ್ದಂಗೆ ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಈ ಶುಗರ್ನ ನೀವು ಆದಷ್ಟು ದೂರ ಇಡಿ. ಎರಡನೇದು, ಡಯೆಟ್ ಅಂದಾಗ ನಿಮ್ಮ ತಟ್ಟೆ ಪ್ರೋಟೀನು, ಕಾರ್ಬೋಹೈಡ್ರೇಟು, ಫೈಬರು ಅಂತಾರೆ. ಸೊ ಇದು ಯಾವುದು ನಿಮಗೆ ಅರ್ಥ ಆಗಲಿ ಅಂದರೆ ವೆರಿ ಈಸಿಯಾಗಿ ಹೇಳ್ತೀನಿ ಕೇಳಿ. ನಿಮ್ಮ ತಟ್ಟೆಲಿ ಜಾಸ್ತಿ ತರಕಾರಿ ಇರಬೇಕು. ತರಕಾರಿ ಅಂದ ತಕ್ಷಣ ನೀವೇನು ಹೇಳ್ತಿ ಏನು ಮಾಡ್ತೀರಿ? ಡಾಕ್ಟರ್ಗಳು ಹೇಳ್ತಾರೆ, ಇಲ್ಲ ನಿಮ್ಮ ನ್ಯೂಟ್ರಿಷನಿಸ್ಟ್ ಹೇಳ್ತಾರೆ, ನಿಮ್ಮ ಜಿಮ್ ಕೋಚ್ ಹೇಳ್ತಾರೆ, ತರಕಾರಿ ಜಾಸ್ತಿ ತಿನ್ನಿರಿ, ಜಾಸ್ತಿ ತಿನ್ನಿರಿ ಅಂತ. ಬ ಬ್ಯಾಗ್ ತೊಗೊಂಡು ಮಾರ್ಕೆಟಿಗೆ ಓಡೋಗ್ತೀರಿ. ಫಸ್ಟು ಸೌತೆಕಾಯಿಗೆ ಹೈ ಹಾಕ್ತೀರಿ ಅಥವಾ ಕ್ಯಾರೆಟ್ ತೊಗೊಳ್ತೀರಿ, ಇಲ್ಲಾಂದರೆ ಫಸ್ಟು ಸೌತೆಕಾಯಿ ತಗೊಳ್ತೀರಿ, ಕ್ಯಾರೆಟ್ ತಗೊಳ್ತೀರಿ, ಬೀನ್ಸ್ ತೊಗೊಳ್ತೀರಿ, ಬೀಟ್ರೂಟ್ ತಗೊಳ್ತೀರಿ. ಸಾಮಾನ್ಯ ಮಾಡೋದು ನಾವು ಇಷ್ಟೇ ಅಲ್ವಾ? ಇದು ಯಾವುದು ಕೂಡ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಅದಕ್ಕಿಂತ ಇಂಪಾರ್ಟೆಂಟ್ ನಿಮ್ಮ ಡಯಟಲ್ಲಿ ನೀವು ತೊಗೋಬೇಕಾಗಿರೋದು this sweet potato. Already ಇದು ಬಾಯ್ಲ್ಡ್ ಮಾಡಿದ್ದೀನಿ ನೋಡಿ. ತೂಕ ಕಡಿಮೆ ಮಾಡ್ಕೋಬೇಕು ಅಂದವ್ರಿಗೆ ಈ ಸ್ವೀಟ್ ಪೊಟ್ಯಾಟೊ ನಿಜಕ್ಕೂ ಮ್ಯಾಜಿಕ್. ತುಂಬ ಒಳ್ಳೆ ಫೈಬರ್ ಕಂಟೆಂಟ್ ಇರುತ್ತೆ. ನೀವು ಇಷ್ಟು ತಿಂತಾ ಇದ್ದಂಗೆ ಹೊಟ್ಟೆ ತುಂಬ ಫೀಲ್ ಆಗುತ್ತೆ ನಿಮಗೆ. ಸೊ ಜಾಸ್ತಿ ಹೊಟ್ಟೆಗಿಡ್ಸಲ್ಲ. ಆ್ಯಂಡ್ ಇದನ್ನು ಹೇಗೆ ಮಾಡ್ಕೊಳ್ತೀರಿ ಅದು ನಿಮಗೆ ಬಿಟ್ಟಿದ್ದು. ಒಬ್ಬೊಬ್ಬರು ಸುಟ್ಕೊಂಡು ತಿಂತಾರೆ, ಅದನ್ನು ಬೇಕ್ ಮಾಡ್ತಾರೆ, ಇಲ್ಲಾಂದರೆ ಬಾಯ್ಲ್ಡ್ ಬೇಯಿಸ್ತಾರೆ. ಈ ತ್ರೀ ಟೈಪ್ಸ್ ಇರುತ್ತೆ. ಅದು ನೀವು ಹೇಗೆ ತಿಂತೀರಿ ಅದು ನಿಮಗೆ ಬಿಟ್ಟಿದ್ದು. ಬಟ್ ನೀವು ವಾರದಲ್ಲಿ ಒಂದಿನ ಅಥವಾ ಎರಡು ದಿನ ಈ ಸ್ವೀಟ್ ಪೊಟ್ಯಾಟೊನ ವಿತೌಟ್ ಮಿಸ್ ನಿಮ್ಮ ಡಯಟಲ್ಲಿ ಸೇರಿಸ್ಕೊಳ್ಳಿ. ಅದರಲ್ಲೂ ಬಿ ಪಿ ಇರುವಂಥವ್ರು, ಎಕ್ಸ್ಪೆಷಲಿ ಶುಗರ್, ಡಯಾಬಿಟೀಸ್ ಇದ್ದರೆ ಜಿ ಐ ಲೆವೆಲ್ ಇದರಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಇರುತ್ತೆ, ಅಂದರೆ ಫೈಬರ್ ಜಾಸ್ತಿ ಇರುತ್ತೆ. ನೀವೆಲ್ಲಿ ಜಿ ಐ ಕಡಿಮೆ ಹುಡ್ಕೊಂಡು ಹೋಗ್ತೀರ ಅದರಲ್ಲೆಲ್ಲ ಫೈಬರ್ ಜಾಸ್ತಿ ಇರುತ್ತೆ, ಅದನ್ನು ತಿನ್ನಿ ಅಂತಾರೆ ಡಾಕ್ಟರ್ಗಳು. ಸೊ ಅವ್ರಿಗೆ ಹೇಳಿ ಮಾಡಿಸಿದ್ದು ತರಕಾರಿ ಅಂದರೆ ಇದು. ಇದರಲ್ಲಿ ಸ್ವೀಟ್ ಕೂಡ ಇರುತ್ತಲ್ವ ನಿಮಗೆ ಸ್ಪೈಕು. ಈಗ ಶುಗರ್ ಇರೋರಿಗೆ ಸ್ವೀಟ್ ತಿನ್ನಬೇಡಿ ಅಂತಾರೆ, ಬಟ್ ಇದರಲ್ಲಿರೋ ಲೈಟ್ ಶುಗರ್ ನಿಮ್ಮನ್ನು ಒಂದೇ ಸಲ ಸ್ಪೈಕ್ ಮಾಡಲ್ಲ, ನಿಮ್ಮ ಶುಗರ್ನ ಕಂಟ್ರೋಲಲ್ಲೇ ಇಟ್ಟಿರುತ್ತೆ. ಬಿಫೋರ್ ತೀರಾ ಭಯ ಆಯಿತು ಅಂದರೆ ಒಂದ್ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನಾನು ನಾನು ಈ ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸು ತಿನ್ಬೋದಾ ಅಂತ ಕೇಳಿ. ಇನ್ನು ಓಕೆ, ವಾಪಸ್ ನಾವು ಈ ತೂಕ ಕಡಿಮೆ ಮಾಡ್ಕೊಳ್ಳೋರ ಬಗ್ಗೆ ಮಾತಾಡೋಣ. ನಿಮಗೆ ಬೆಳಗ್ಗೆ ಹೇಳಿ ಮಾಡಿಸಿದ ಬ್ರೇಕ್ಫಾಸ್ಟ್ ನಾನು ಆಲ್ರೆಡಿ ಹೇಳಿದ್ದೆ. ಈ ಅವಲಕ್ಕಿ, ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಓಟ್ಸ್, ಅದ್ರ ಜೊತೆಗೆ ನಾನ್ ವೆಜ್ ತಿಂದವರು ಒಂದೇ ತಿನ್ನೋರು ಒಂದೆರಡು ಮೊಟ್ಟೆ ತೊಗೊಳ್ಳಿ, ಇಲ್ಲ ಅಂದವರು ಈ ಪನ್ನೀರ್ ಗಿನ್ನೀರ್ ತಿನ್ಬೋದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ವೆಜಿಟೇರಿಯನ್ಸ್ ಅಂತ ಹೇಳಿದ್ದೆ. ಅದ್ರ ಜೊತೆಗೆ ನೀವು ವಿತೌಟ್ ಮಿಸ್ ಈ ಗೆಣಸನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗಿ. ನಿಮಗೆ ತೂಕ ತುಂಬ ಬೇಗ ಕಡಿಮೆ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ ಆ್ಯಂಡ್ ಹೆಲ್ಪ್ ಮಾಡುತ್ತೆ. ಇದನ್ನು ಯಾರೂ ಹೇಟ್ ಮಾಡಲ್ಲ. ಸಾಮಾನ್ಯ ನಾವು ಹಾಗಲಕಾಯಿ ತಿನ್ನಲ್ಲ ಅಂತೀವಿ, ಮೂಲಂಗಿ ತಿನ್ನಲ್ಲ ಅಂತ ಹೇಳಿರೋದು ಕೇಳಿದ್ದೀವಿ. ಬಟ್ ಸ್ವೀಟ್ ಪೊಟ್ಯಾಟೊ ಹಾಗಲ್ಲ, ಎಲ್ಲರೂ ಇಷ್ಟಪಡ್ತಾರೆ. ಪುಟಾಣಿ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿ ವೈಟಮಿನ್ಸ್, ಮಿನರಲ್ಸ್, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲನೂ ಪ್ಯಾಕ್ ಆಗಿರುತ್ತೆ ಈ ಸ್ವೀಟ್ ಪೊಟ್ಯಾಟೊ ಅಲ್ಲಿ. ಆ್ಯಂಡ್ ತುಂಬ ಈಸಿಗೆ ಸಿಗುತ್ತೆ ನಮಗೆ.
ಈಗ ಬೇರೆ ಬೇರೆ ವೆಜಿಟೇಬಲ್ಸ್ ಅಥವಾ ಫ್ರೂಟ್ಸ್ ಸ್ವಲ್ಪ ಜಾಸ್ತಿ. ಈಗ ನೋಡಿ ಬೆರೀಸ್ ಅಂತ ಹೋಗ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದು ಇನ್ನೂರು ಗ್ರಾಮ್ ತೊಗೊಳ್ತೀವಿ ಅಂದರೆ, ನಾಟ್ ಇನ್ನೂರು ಗ್ರಾಮ್ ಆಲ್ಸೋ, ಈಗ ನೂರೈವತ್ತು ಗ್ರಾಮಿಗೆಲ್ಲ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೊಟ್ಟು ನಮಗೆ ತೂಕ ಕಡಿಮೆ ಮಾಡ್ಕೊಳ್ಳೋಕೆ ಏನೇನೋ ತರಕಾರಿ ಹಣ್ಣು ತೊಗೊಳ್ತಿರ್ತೀವಿ. ಬಟ್ ಇದು ಅರವತ್ತರಿಂದ ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗುತ್ತೆ, ಮನೆ ಮಂದಿ ಎಲ್ಲ ತಿನ್ಬೋದು. ಆ್ಯಂಡ್ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಇದರಲ್ಲಿ. ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಅಥವಾ ತೂಕ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ವಿತೌಟ್ ಮೀಸ್ ವಾರದಲ್ಲಿ ಅಟ್ಲೀಸ್ಟ್ ಎರಡು ದಿನ ನೀವು ಈ ಗೆಣಸನ್ನ ತಿಂತಾ ಹೋಗಿ. ಆ್ಯಂಡ್ ನಿಮಗೇನಾದ್ರು ಚೀಟ್ ಮಾಡಬೇಕು ಅಂತ ಅನ್ಸುತ್ತಲ್ಲ, ನಾನು ಇವತ್ತು ಒಂದು ಒಳ್ಳೆ ರೆಸಿಪಿ ಹೇಳ್ತೀನಿ, ಮಾಡಿ ತೋರಿಸಲ್ಲ. ಯಾಕಂದರೆ ಆಲ್ಮೋಸ್ಟ್ ನಿಮಗೆ ಗೆಣಸು ಹೆಂಗೆ ತಿನ್ನೋದು ಅಂದರೆ ಹೇಗೆ ಬಾಯ್ ಬೇಯಿಸೋದಂತ ಗೊತ್ತಿರುತ್ತೆ. ಸೊ ಅದನ್ನು ನೀವು ಮಾಡ್ಕೊಳ್ತೀರಿ. ಬಟ್ ಇದನ್ನು ತುಂಬ ಚೆನ್ನಾಗಿ ಹೆಲ್ದಿ, not healthy, ಹೆಲ್ದಿಯಾಗಿ ಮತ್ತು ತುಂಬ ಟೇಸ್ಟಿಯಾಗಿ ತಿನ್ನೋದು ಹೇಗೆ ಅಂತ ವೆರಿ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಇದು ಆಲ್ರೆಡಿ ಬಾಯ್ಲ್ಡ್ ಆಗಿರೋದು, ಅಂದರೆ ಬೇಯಿಸಿರೋದು ಇದು, ಆಯಿತಾ. ಇದು ಸಿಪ್ಪೆ ತೆಕ್ಕೊಳ್ಳಿ. ಸಿ ಶೇಂಗಾ ಬೀಜ ಪೂರ್ತಿ ಇದ್ರ ಸ್ಕಿನ್ ಔಟ್ ಮಾಡಿಬಿಡಿ, ಸಿಪ್ಪೆ ತೆಗೀರಿ ಇದನ್ನು. ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ಡಯೆಟ್ ಹೇಗೆ ಮಾಡ್ಬೋದು. ಆ್ಯಂಡ್ ನನ್ನ ಕೈಲಂತೂ ಸ್ವೀಟ್ ಬಿಡೋಕ್ಕಾಗಲ್ಲಪ್ಪ ಅನ್ನೋರಿಗೆ ನೋಡಿ, ಇದು ಕಡಲೆ ಬೀಜ ಹಾಕ್ಕೊಂಡ್ರಾ, ಇದ್ರ ಜೊತೆಗೆ ಒಂದೇ ಒಂದು ಏಲಕ್ಕಿ ಪುಡಿ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಇದು ಪೌಡರ್ ಆಗಿದೆ. ಈ ಬೆಲ್ಲದ ನೀರು ಕಾಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಸೊ ರೆಡಿ ಆಗೇ ಹೋಯ್ತು. ಇಷ್ಟೇ, ತುಂಬ ಈಸಿ ಆ್ಯಂಡ್ ಸಖತ್ ಟೇಸ್ಟ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಇದು. ಹ್ಞೂ ಬಿಸಿ ಬಿಸಿ ಗೆಣಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಆಯಿತಾ. ಮ್ಯಾಚ್ ವಿನ್ ಆಯ್ತು ಆರ್ ಸಿ ಬಿ. ಸಿಕ್ಕಾಪಟ್ಟೆ ಪಟಾಕಿ ಎಲ್ಲ ಹೊಡಿತಿದ್ದಾರೆ ಆಲ್ಮೋ ಆಲ್ರೆಡಿ. ಸೌಂಡ್ ಇಲ್ಲಿ ಕೇಳಿಸ್ತಾ ಇದೆ. ಸೊ ಇಷ್ಟೇ. ಇಲ್ಲಿ ನೋಡಿ, ಗೆಣಸಿನ ಮೇಲೆ ಇದನ್ನು ಹಾಕ್ಕೊಂಡು ಬೆಂದಿದೆ ಚೆನ್ನಾಗಿ. ಹ್ಞೂ ಇದರಲ್ಲಿ ನಾವು ಯಾವುದು ಬೇಡವಾಗಿರೋದು ಹಾಕಿಲ್ಲ. ಕಡಲೆ ಬೀಜ ಒಳ್ಳೆ ಪ್ರೋಟೀನ್ ಇರುತ್ತೆ ಆ್ಯಂಡ್ ಬೆಲ್ಲ ನಿಮಗೆ ಶುಗರಷ್ಟು ಕೆಟ್ಟದಂತೂ ಅಲ್ವೇ ಅಲ್ಲ, ರಿಫೈನ್ಡ್ ಶುಗರ್ ಅಲ್ಲ. ಸೊ ವಿತೌಟ್ ಮಿಸ್ ನೀವು ಅಂದರೆ ಹಳ್ಳಿಗಳ ಕಡೆ ಇರೋರು ಇದನ್ನು ಮಾಡ್ಕೊಂಡಿರ್ತಾರೆ. ಈ ಕಾಯಿ ಹಾಲು ಇಲ್ಲಾಂದರೆ ಈ ಶೇಂಗಾ ಬೀಜದ ಈ ಸ್ವೀಟ್ ಜೊತೆಗೆ ತಿಂದಿರ್ತಾರೆ. ನನಗೆ ಶುಗರ್ ತಿನ್ಬೇಕು, ಸಾರಿ ಸ್ವೀಟ್ ತಿನ್ಬೇಕು ಅನ್ನಿಸ್ತಿದೆ, ಕ್ರೇವಿಂಗ್ ಆಗ್ತಿದೆ ಅನ್ನಿಸ್ತು ಅಂದ ತಕ್ಷಣ ಇದನ್ನು ಮಾಡ್ಕೊಳ್ಳಿ. ನಿಮಗೆ ಚೀಟ್ ಮಾಡಿದ್ದೀನಿ ಅಂತಲೂ ಬೇಜಾರಾಗಲ್ಲ. ಆ್ಯಂಡ್ ಹೊಟ್ಟೆ ತುಂಬ ಚೆನ್ನಾಗಿ ಸಫಿಷಿಯೆಂಟಾಗಿ ತುಂಬುತ್ತೆ, ಹೆಲ್ದಿಯಾಗಿರುತ್ತೆ ಆ್ಯಂಡ್ ನಿಮ್ಮ ಟಮ್ಮಿನೂ ಹ್ಯಾಪಿಯಾಗಿರುತ್ತೆ. ಹ್ಞೂ ನೀವು ಮಲ್ಕೊಳಕ್ಕೆ ಹೋಗೋಕ್ಕಿಂತ ಒಂದು ಎರಡರಿಂದ ಮೂರು ಗಂಟೆ ಮುಂಚೆ ಊಟ ಮುಗಿಸ್ಬಿಟ್ರೆ ನೀವು ನೀವು ವೆಯ್ಟ್ ಲಾಸಲ್ಲಿ ಮೊದಲನೇ ಸ್ಟೆಪ್ ವಿನ್ ಆದಂಗೆ. ಎರಡನೇದು ಶುಗರ್ ಅವಾಯ್ಡ್ ಮಾಡಿ. ಅವಾಯ್ಡ್ ಅಂದರೆ ಕಂಪ್ಲೀಟಾಗಿ ಶುಗರ್ ಡಬ್ಬನೇ ಮನೆಯಿಂದ ಹೊರಗೆ ಹಾಕ್ಬಿಡಿ. ಮೂರನೇದು ಈ ರೀತಿ ಹೆಲ್ದಿ ಡಿಶ್ಗಳನ್ನ ನಿಮ್ಮ ಮನೇಲೇ ಟ್ರೈ ಮಾಡ್ಕೊಂಡು ತಿನ್ನಿ. ಹೊರಗಿನ ಊಟ ಅವಾಯ್ಡ್ ಮಾಡಿ, ನೀರು ಚೆನ್ನಾಗಿ ಕುಡೀರಿ, ಹಣ್ಣು ತರಕಾರಿ ಜಾಸ್ತಿ ತಿನ್ನಿ. ಸೊ ವೆಯ್ಟ್ ಲಾಸ್ಗೆ ಇಷ್ಟೇ. ಆ್ಯಂಡ್ ವಿತೌಟ್ ಮೀನ್ಸ್ ಕನ್ಸಿಸ್ಟೆನ್ಸಿಯಾಗಿ ನೀವು ವರ್ಕೌಟ್ ಮನೇಲಾದರೂ ಮಾಡಿ ಅಥವಾ ಜಿಮ್ಮಲ್ಲಾದರೂ ಮಾಡಿ ಅಥವಾ ಪಾರ್ಕಲ್ಲಾದರೂ ಮಾಡಿ. ಇಷ್ಟು ಮಾಡಿದ್ರೆ ಹೆಲ್ದಿ ವೆಯ್ಟ್ ಮ್ಯಾನೇಜ್ನ ನೀವು ಮಾಡ್ಬೋದು. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಏನಾದರೂ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಕಾಮೆಂಟ್ ಮಾಡಿ ಹಾಕೋಣ. ಆ್ಯಂಡ್ ವರ್ಕೌಟ್ ವೀಡಿಯೋಸ್ ಬೇಕು ಅಂದರೆ ಅದನ್ನು ಕಾಮೆಂಟ್ ಮಾಡಿ. ನಾನು ಮಂಡಿ ನೋವು ಇರೋರಿಗೆ ಮೆಟ್ಲತ್ತಕ್ಕಾಗಲ್ಲ ಅಥವಾ ಕೂತ್ಕೊಂಡ್ರೆ ಎದ್ದೇಳಕ್ಕಾಗಲ್ಲ, ಎದುರೇ ಕುತ್ಕೊಳ್ಳೋಕ್ಕಾಗಲ್ಲ ಅನ್ನೋರಿಗೆ ಒಂದು ಸೂಪರ್ ಆಗಿರೋ ವೀಡಿಯೋ, ವರ್ಕೌಟ್ ವೀಡಿಯೋ ಮನೇಲೇ ಹೇಗೆ ಮಾಡೋದು ಅನ್ನೋದನ್ನು ನಾನು ನನ್ನ ಟ್ರೈನರ್ ತಿಲಕ್ ಹತ್ರ ಒಂದು ವೀಡಿಯೋ ಮಾಡಿಸಿ ಹಾಕಿದ್ದೀನಿ. ಮಿಸ್ ಮಾಡದೆ ಅದನ್ನು ಹೋಗಿ ನೋಡಿ, ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ ಮಂಡಿ ನೋವಿಲ್ಲ ಅಂದರೂ ನಿಮ್ಮ ಮನೇಲಿ ಅಮ್ಮಂಗೆ ಅಥವಾ ಅಪ್ಪನಿಗೆ, ಅತ್ತೆ ಮಾವ ಯಾರಿಗಾದ್ರೂ ದೊಡ್ಡವರಿಗಂತೂ ಇರುತ್ತೆ, ಅವರಿಗೆ ವಿತೌಟ್ ಮಿಸ್ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಪಾಪ ಅವ್ರ ಪಾಡಿಗೆ ಅವ್ರ ಮನೇಲೇ ವರ್ಕೌಟ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Until then have a great day. ಪಟಾಕಿ ಸಿಕ್ಕಾಪಟ್ಟೆ ಜೋರಾಗಿ ಕೇಳಿಸ್ತಾ ಇದೆ. ಮೇ ಬಿ ಎಸ್ ನಾನು ಮ್ಯಾಚ್ ನೋಡ್ತೀನಿ, ನೋಡಿಲ್ಲ ನಾನು ಈ ಕಂಟೆಂಟ್ ವಿಡಿಯೋ ಮಾಡೋಣ ಅಂದ್ಕೊಂಡು ಮತ್ತೆ ವಿಡಿಯೋ ನೋಡ್ತೀನಿ ಬೇಗ ನಾನು. ನೀವೇನು ಮಾಡ್ತೀರಿ? ಸಬ್ಸ್ಕ್ರೈಬ್ ಆಗಿ, ಇಷ್ಟಾದರೆ ಶೇರ್ ಮಾಡಿ. ಆ್ಯಂಡ್ ಇನ್ನೂ ತುಂಬ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ವಿಡಿಯೋಗೆ, ಓಕೆನಾ? Until then take care, have a great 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 day. Bye.